ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸುಮುಖೌ ಸುಂದರತರೌ ಸುನಾಸೌ ಸುಖಚಿತ್ತನೂ ಸುರಾರಾಧಿತ ಪಾದಾಬ್ಜೌ ರಮಾನಾರಾಯಣೌ ಸ್ತುಮಃ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋತ್ಯಂತದಯಾಲವೇ. ವಾದೇ ವಿಜಯಶೀಲಾಯ ವರದಾಯ ವರಾರ್ಥಿನಾಂ ವದಾನ್ಯಜನಸಿಂಹಾಯ ವರದೇಂದ್ರಾಯ ತೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರಸ್ತುತ ಪೀಠದಲ್ಲಿ ವಿರಾಜಮಾನರಾಗಿರ್ತಕ್ಕಂತಹ ಪರಮಪೂಜ್ಯ ಶ್ರೀಪಾದಂಗಳವರ ಅಡಿದಾವರೆಗಳಲ್ಲಿ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತಾ, ಹಂಸನಾಮಕ ಪರಮಾತ್ಮನ, ಶ್ರೀಮನ್ ಮಧ್ವಾಚಾರ್ಯರ, ಟೀಕಾಕೃತ್ಪಾದರ, ರಾಘವೇಂದ್ರ ಸ್ವಾಮಿಗಳ ಸಾಕ್ಷಾತ್ ಪರಂಪರೆಯಲ್ಲಿ ರಾಘವೇಂದ್ರ ಸ್ವಾಮಿಗಳವರ ನಂತರ ಏಳನೇ ಯತಿಗಳಾಗಿ ವಿರಾಜಮಾನರಾಗಿರ್ತಕ್ಕಂತಹ ಮಹಾನುಭಾವರಾಗಿರ್ತಕ್ಕಂತಹ ಮಹಾ ತಪಸ್ವಿಗಳಾಗಿರ್ತಕ್ಕಂತಹ ವರದೇಂದ್ರ ತೀರ್ಥರ ಆರಾಧನಾ ಮಹೋತ್ಸವ ಇದು ಅತ್ಯಂತ ಸುದಿನ. ಯಾಕೆಂದ್ರೆ ವರದೇಂದ್ರ ಸ್ವಾಮಿಗಳ ಬೃಂದಾವನ ದರ್ಶನವನ್ನು ಮಾಡ್ತಾ ಇದ್ದೇವೆ, ವರದೇಂದ್ರ ಸ್ವಾಮಿಗಳ ಬೃಂದಾವನಕ್ಕೆ ಪಂಚಾಮೃತ ಅಭಿಷೇಕವನ್ನು ನೋಡ್ತಾ ಇದ್ದೇವೆ, ವರದೇಂದ್ರ ಸ್ವಾಮಿಗಳ ಚರಿತ್ರೆಯನ್ನು ಶ್ರವಣ ಮಾಡ್ತಾ ಇದ್ದೇವೆ ಅಂದರೆ ನಾವೇ ಮಹಾನುಭಾವರು. ಅಂತಹ ಅದ್ಭುತವಾದ ವ್ಯಕ್ತಿತ್ವ ವರದೇಂದ್ರ ತೀರ್ಥರದ್ದು. ಯಾಕೆ ಅಂದರೆ ಒಬ್ಬ ವ್ಯಕ್ತಿಯನ್ನ ಇನ್ನೊಬ್ಬ ವ್ಯಕ್ತಿ ಹೊಗಳಬಹುದು, ಅಥವಾ ಒಬ್ಬ ವ್ಯಕ್ತಿಯನ್ನ ಯಾವುದೋ ಒಂದು ದಿನಪತ್ರಿಕೆ ಕೊಂಡಾಡಬಹುದು, ಒಬ್ಬ ವ್ಯಕ್ತಿಯನ್ನ ಯಾವುದೋ TV channel ಅವರು ತೋರಿಸಬಹುದು, ಆ ವ್ಯಕ್ತಿಯನ್ನ ಹೊಗಳಿ ತೋರಿಸಬಹುದು. ಆದರೆ ಒಬ್ಬ ವ್ಯಕ್ತಿಗಳನ್ನ ಅಪರೋಕ್ಷ ಜ್ಞಾನಿಗಳು ಕೊಂಡಾಡಿದ್ದಾರೆ ಅಂದರೆ ಆ ವ್ಯಕ್ತಿಯ ವರ್ಚಸ್ ಎಂಥದ್ದು, ಆ ವ್ಯಕ್ತಿಯ ವ್ಯಕ್ತಿತ್ವ ಎಂಥದ್ದು ಅಂತ ನಾವು ಅರ್ಥ ಮಾಡಿಕೊಳ್ಬೇಕು, ಸ್ವಲ್ಪ ಕಲ್ಪನೆಗೆ ತಂದುಕೊಳ್ಬೇಕು. ಯಾಕೆಂದ್ರೆ ವರದೇಂದ್ರ ತೀರ್ಥರನ್ನ ಕೊಂಡಾಡಿದ್ದು ಬೇರೆ ಯಾರೂ ಅಲ್ಲ, ವರದೇಂದ್ರ ತೀರ್ಥರನ್ನ ಕೊಂಡಾಡಿದ್ದು ಗುರುಸಾರ್ವಭೌಮರು ರಾಯರೇ ವರದೇಂದ್ರ ತೀರ್ಥರ ಬಗ್ಗೆ ಮಾತನಾಡಿದ್ದಾರೆ. ಏನು ಅಂದ್ರೆ ಮತ್ಸಮೋ ಸಪ್ತಮೋ ಯೋಗಿ ವರದೇಂದ್ರೋ ಭವಿಷ್ಯತಿ ಅಂತ ರಾಯರು ಹೇಳ್ತಾರೆ. ನನ್ನ ನಂತರ ಏಳನೇ ಯತಿಗಳೊಬ್ಬರು ಬರ್ತಾರೆ, ಅವರಲ್ಲಿ ನಾನೇ, ನನ್ನ ಪೂರ್ತಿ ಸಾನ್ನಿಧ್ಯ ಅವರಲ್ಲಿದೆ, ನಾನೇ ಅವರಲ್ಲಿರ್ತೇನೆ ಅಂತ ರಾಯರು ಹೇಳಿದ್ದಾರೆ. ವರದೇಂದ್ರರು ಅಂತ ಕೊಂಡಾಡಿದ್ದಾರೆ. ಹಾಗಾಗಿ ವರದೇಂದ್ರ ತೀರ್ಥರನ್ನ ಕಲಿಯುಗ ಕಾಮಧೇನುಗಳಾಗಿರ್ತಕ್ಕಂತಹ, ಬಂದ ಭಕ್ತರ ಇಷ್ಟಾರ್ಥಗಳನ್ನೆಲ್ಲ ಪೂರೈಸ್ತಕ್ಕಂತಹ ಮಹಾಪ್ರಭುಗಳು ರಾಘವೇಂದ್ರ ಸ್ವಾಮಿಗಳು ಕೊಂಡಾಡಿದ್ದಾರೆ ಅಂದರೆ ನಮ್ಮ ವರದೇಂದ್ರ ತೀರ್ಥರ ಮಹಿಮೆ ಎಂಥದ್ದು, ಅವರ ವ್ಯಕ್ತಿತ್ವ ಎಂಥದ್ದು ಅಂತ ನಾವು ಆಲೋಚನೆ ಮಾಡಬೇಕು. ವರದೇಂದ್ರ ತೀರ್ಥರು ತೋರಿದ ಮಹಿಮೆ ಒಂದ ಎರಡ, ಬೇಕಾದಷ್ಟು ಮಹಿಮೆ, ಅದ್ಭುತವಾದ ಜ್ಞಾನ ವರದೇಂದ್ರ ತೀರ್ಥರದ್ದಾಗಿತ್ತು. ಪೂರ್ವಾಶ್ರಮದಲ್ಲಿ ಬಲರಾಮಾಚಾರ್ಯರು, ವರದೇಂದ್ರ ತೀರ್ಥರು ಪೂರ್ವಾಶ್ರಮದಲ್ಲಿ ಅವರ ಹೆಸರು ಬಲರಾಮಾಚಾರ್ಯರು. ಅವರು ಪುಣ್ಯಪತ್ತನ ಅಂತ, ಪೂಣಾಪಟ್ಟಣ, ಇವತ್ತು ನಾವೇನು ಪುಣೆ ಮಹಾನಗರ, ಅದು ಪುಣ್ಯಪತ್ತನ ಅಂತ ಅವತ್ತಿನ ಹೆಸರು ಅದಕ್ಕೆ. ಅಲ್ಲಿ ರಾಮಶಾಸ್ತ್ರಿಗಳು ಅಂತ ಬಹಳ ದೊಡ್ಡ ಅದ್ವೈತ ಪಂಡಿತರು, ಪೇಶ್ವೆ ಪಂಡಿತರು ಅಂತ ಅವರನ್ನ ಕರೀತಾ ಇದ್ರು. ಅವರ ಜೊತೆಗೆ ವಾಕ್ಯಾರ್ಥಕ್ಕೆ ಹೋಗ್ತಾರೆ. ವಾಕ್ಯಾರ್ಥಕ್ಕೆ ಹೋದಾಗ ಎಂತಹ ಅದ್ಭುತವಾದ ರೋಮಾಂಚನ ಆಗುವ ಕಥೆ ಇದು. ಯಾಕೆ ಅಂದ್ರೆ ವಾಕ್ಯಾರ್ಥ ಮಾಡುವಾಗ ಆ ರಾಮಶಾಸ್ತ್ರಿಗಳು ಹೇಳ್ತಾರೆ, ವಾಕ್ಯಾರ್ಥದಲ್ಲಿ ನಾನು ಅಕಸ್ಮಾತ್ ಸೋತ್ರೆ ಪಂಚೆಯನ್ನ ಮಾತ್ರ ಉಟ್ಕೊಂಡು ಇಡೀ ನನ್ನ ಮನೆಯನ್ನೇ ನಿಮಗೆ ಬಿಟ್ಟುಕೊಡ್ತೇನೆ, ನಾನು ಒಂದು ವಸ್ತುವನ್ನು ತೆಗೆದುಕೊಂಡು ಹೋಗೋದಿಲ್ಲ, ಪಂಚೆ ಉಟ್ಟುಕೊಂಡು ಮನೆಯಿಂದ ಹೊರಗೆ ಹೋಗ್ತೇನೆ, ವಾಕ್ಯಾರ್ಥದಲ್ಲಿ ನಾನು ಸೋತ್ರೆ ಅಂತ ಹೇಳ್ತಾನೆ. ಆಗ ವರದೇಂದ್ರ ತೀರ್ಥರು ಹೇಳ್ತಾರೆ, ಒಂದು ವೇಳೆ ವಾಕ್ಯಾರ್ಥದಲ್ಲಿ ನಾವು ಸೋತ್ರೆ, ದ್ವೈತ ಸಿದ್ಧಾಂತವನ್ನ ನಿಮಗೆ ಮನವರಿಕೆ ಮಾಡೋದ್ರಲ್ಲಿ ನಾವು ಏನಾದರೂ ಸೋತ್ರೆ, ನಾವು ಕೂಡ ಉಟ್ಟ ಶಾಟೆಯಲ್ಲಿ ನಾವು ಮನೆಯನ್ನ ಬಿಡ್ತೀವಿ, ಶಾಟಿಯನ್ನು ಉಟ್ಟುಕೊಂಡು ಮಾತ್ರ ಹೊರಗೆ ಹೋಗ್ತೇವೆ, ಸಂಸ್ಥಾನದ ಪ್ರತಿಮೆಗಳನ್ನೂ ಕೂಡ ನಿಮ್ಮ ಮನೆಯಲ್ಲಿಯೇ ಬಿಟ್ಟು ಹೋಗ್ತೇವೆ ಅಂತ ವರದೇಂದ್ರ ತೀರ್ಥರಂತಾರೆ. ನೋಡಿ, ಎಂಥ ದೊಡ್ಡ ಪ್ರತಿಜ್ಞೆ, ಎಂಥ ದೊಡ್ಡ ವಾಕ್ಯಾರ್ಥ ಸಭೆ ಅಂತ ನಾವು ಆಲೋಚನೆ ಮಾಡಬೇಕು. ರಾಮಶಾಸ್ತ್ರಿಗಳ ಪೇಶ್ವೆ ಪಂಡಿತರ ಮನೆಯಲ್ಲೇ ವಾಕ್ಯಾರ್ಥ ಸಿದ್ಧ ಆಯಿತು. ವಾಕ್ಯಾರ್ಥದಲ್ಲಿ ಆಚಾರ್ಯರ ಸಿದ್ಧಾಂತವೇ ಯಾವತ್ತೂ ಕೂಡ ಗೆಲ್ಲೋದು. ಹಾಗಾಗಿ ವರದೇಂದ್ರ ಸ್ವಾಮಿಗಳೇ ಗೆದ್ರು ವಾಕ್ಯಾರ್ಥದಲ್ಲಿ. ರಾಮಶಾಸ್ತ್ರಿಗಳು ಶರಣಾಗಿ ಬಿಟ್ರು, ಪೇಶ್ವೆ ಪಂಡಿತರು ಶರಣಾಗಿ ಇಡೀ ಮನೆಯನ್ನೇ ವರದೇಂದ್ರ ತೀರ್ಥರಿಗೆ ಬಿಟ್ಟುಕೊಟ್ರು. ಇವತ್ತು ವರದೇಂದ್ರ ತೀರ್ಥರ ಮೂಲ ಬೃಂದಾವನ ನಾವೇನು ಕಾಣ್ತೇವೆ, ಅದು ಪೇಶ್ವೆ ಪಂಡಿತರ ದೇವರ ಮನೆ. ಅವರ ದೇವರ ಮನೆಯಲ್ಲಿಯೇ ವರದೇಂದ್ರ ಸ್ವಾಮಿಗಳು ಬೃಂದಾವನಸ್ಥರಾದರು. ಅಂತಹ ಅದ್ಭುತವಾದ ಪಾಂಡಿತ್ಯ ನಮ್ಮ ವರದೇಂದ್ರ ತೀರ್ಥರದ್ದು. ಹಾಗಾಗಿ ದಾಸರಾಯರು ಕೊಂಡಾಡ್ತಾರೆ ಈ ಸಂದರ್ಭವನ್ನ ಇಟ್ಟುಕೊಂಡು, ಆ ರಾಮನ ಮನೆ ಈ ರಾಮನಿಗೆ ಆರಾಮವಾಯಿತು ಅಂತ ಕೊಂಡಾಡ್ತಾರೆ. ಆ ರಾಮಶಾಸ್ತ್ರಿಗಳ ಮನೆ ಈ ಬಲರಾಮಾಚಾರ್ಯರಿಗೆ, ಪೂರ್ವಾಶ್ರಮದಲ್ಲಿ ಇವರು ಬಲರಾಮಾಚಾರ್ಯರು, ಈ ಬಲರಾಮಾಚಾರ್ಯರಿಗೆ ಆರಾಮವಾಯಿತು ಅಂತ ಕೊಂಡಾಡ್ತಾರೆ. ಅಂತಹ ಅದ್ಭುತವಾದ ಪಾಂಡಿತ್ಯ, ಅಂತಹ ಮಹಾ ಅದ್ಭುತವಾಗಿರ್ತಕ್ಕಂತಹ ಪಾಂಡಿತ್ಯ ನಮ್ಮ ವರದೇಂದ್ರ ತೀರ್ಥರದ್ದು. ಇದು ಒಂದಾದ್ರೆ, ಆಮೇಲೆ ಇನ್ನೊಂದು ವರದೇಂದ್ರ ತೀರ್ಥರ ಮಹಿಮೆಯನ್ನ ನಾವು ಮನಸ್ಸಿಗೆ ತಂದುಕೊಳ್ಳಬೇಕು ಅಂತಾದ್ರೆ ಅದ್ಭುತವಾದ ಒಂದು ಮಹಿಮೆಯನ್ನ ತೋರಿಸಿದ್ದಾರೆ. ಅವರ ಚರಿತ್ರೆಯಲ್ಲಿ ನಾವು ಕಾಣಬಹುದು. ಏನು ಅಂದ್ರೆ, ಬಹುಶಃ ಇದು ಉತ್ತರ ಕರ್ನಾಟಕದವರಿಗೆ ಬಹಳ ಹೆಮ್ಮೆ ವಿಚಾರ. ಯಾಕೆ ಅಂದ್ರೆ ಇಲ್ಲಿ ಲಿಂಗಸೂರಿದೆ, ಕಸಬಾ ಲಿಂಗಸೂರಿದೆ. ಕಸಬಾ ಲಿಂಗಸೂರಿನಲ್ಲಿ ಇವತ್ತು ವರದೇಂದ್ರ ಸ್ವಾಮಿಗಳ ಬೃಂದಾವನವನ್ನು ನಾವು ಕಾಣ್ತೇವೆ. ಅದು ಬಂದದ್ದು ಅದ್ಭುತವಾಗಿರ್ತಕ್ಕಂತಹ ಕಥೆ. ವರದೇಂದ್ರ ಸ್ವಾಮಿಗಳು ಪ್ರಾಣೇಶದಾಸರಿಗೆ ಅನುಗ್ರಹ ಮಾಡಿ ನಿಮ್ಮ ಮನೆಗೆ ಬರ್ತೇನೆ ಅಂತ ಹೇಳಿ ಇವತ್ತು ಕಸಬಾ ಲಿಂಗಸೂರಿನಲ್ಲಿ ವಿರಾಜಮಾನರಾಗಿದ್ದಾರೆ ಪ್ರಾತಸ್ಮರಣೀಯರಾದ ವರದೇಂದ್ರ ಸ್ವಾಮಿಗಳು. ಅವರು ಪ್ರಾಣೇಶದಾಸರು ಕುಲಕರ್ಣಿ ಮನೆತನದವರು. ಕುಲಕರ್ಣಿ ಮನೆತನದಾಗಿರ್ತಕ್ಕಂತಹ ಪ್ರಾಣೇಶದಾಸರಿಗೆ ಅತ್ಯಂತ ಆತ್ಮೀಯರು ವರದೇಂದ್ರ ಸ್ವಾಮಿಗಳು. ವರದೇಂದ್ರ ಸ್ವಾಮಿಗಳವರ ಮೇಲೆ ಬಹಳ ಭಕ್ತಿ ಮಾಡ್ತಾ ಇದ್ರು ಪ್ರಾಣೇಶದಾಸರು. ಭಕ್ತಿ ಮಾಡಬೇಕಾದ್ರೆ ಒಮ್ಮೆ ಪ್ರಾಣೇಶದಾಸರಿಗೆ ವರದೇಂದ್ರ ಸ್ವಾಮಿಗಳು ಕೇಳ್ತಾರಂತೆ, ನಿಮ್ಮ ಮನೆ ಹಿಂದೆ ಗೋ ಹಟ್ಟಿ ಇದೆ, ಗೋವುಗಳನ್ನೆಲ್ಲ ಕಟ್ಟಿದ್ದೀರಲ್ಲ ಹಟ್ಟಿ, ಆ ಹಟ್ಟಿಯಲ್ಲಿ ಸ್ವಲ್ಪ ಜಾಗ ನನಗೆ ಕೊಡಬೇಕು ಅಂತ, ನಾನು ಬಂದು ಅಲ್ಲಿ ಇರ್ತೇನೆ ಅಂತ ಹೇಳಿದರು ವರದೇಂದ್ರ ಸ್ವಾಮಿಗಳು. ಸರಿ ಆಯಿತು ಅಂತ ಪ್ರಾಣೇಶದಾಸರು, ಸ್ವಾಮಿ ನಿಮಗೆಲ್ಲವನ್ನೂ ಕೊಡ್ತೇನೆ, ಆ ಹಿಂದೆ ಇರುವ ಜಾಗ ಯಾಕೆ, ಇಡೀ ಮನೆಯನ್ನೇ ಕೊಡ್ತೇನೆ ಅಂದಾಗ ವರದೇಂದ್ರ ಸ್ವಾಮಿಗಳು ಬೇಡ ಅಂತಾರಂತೆ. ಹಿಂದೆ ಇರುವ ಗೋ ಹಟ್ಟಿಯೇ ನನಗೆ ಬೇಕು ಅಂತ ಕೇಳಿದಾಗ ಆಯ್ತು ಅಂತ ಪ್ರಾಣೇಶದಾಸರು ಕೊಟ್ಟು ಬಿಡ್ತಾರೆ. ಆಮೇಲೆ ಪುಣೆಗೆ ಬರ್ತಾರೆ, ವರದೇಂದ್ರ ತೀರ್ಥರ ಬೃಂದಾವನ ಆಯಿತು. ಪ್ರಾಣೇಶದಾಸರು ಕೇಳ್ತಾರಂತೆ, ಹಿಂದಿನ ಸ್ಥಳ ನಿಮಗೆ ಬೇಕು ಅಂತ ಕೇಳಿದ್ರಿ, ನಾನು ಕೊಟ್ಟಿದ್ದೆ, ಆದರೆ ಬೃಂದಾವನಸ್ಥರಾದ್ರಲ್ಲ ಈಗ ಅಂತ ಕೇಳಿದಾಗ ಆಗ ಸ್ವಪ್ನ ಆಯಿತು ಪ್ರಾಣೇಶದಾಸರಿಗೆ. ಆ ಗೋಗಳನ್ನ ಕಟ್ಟಿರುವ ಹಟ್ಟಿ ಏನಿದೆ, ಹಟ್ಟಿಯಲ್ಲಿ ಒಣ ಹುಲ್ಲಿದೆ, ಹುಲ್ಲನ್ನ ತೆಗೆದು ನೋಡ್ರಿ, ಅಲ್ಲಿ ಒಬ್ಬ ವ್ಯಕ್ತಿ ಉದ್ದ ಒಬ್ಬ ವ್ಯಕ್ತಿ ಆಗುವಷ್ಟು ತುಳಸಿ ಬೃಂದಾವನ ಸಿಗುತ್ತೆ, ಅಲ್ಲಿ ನಾನು ವಿರಾಜಮಾನನಾಗಿದ್ದೇನೆ, ನಾನು ನೆಲೆಸಿದ್ದೇನೆ ಅಂತ ಸ್ವಪ್ನ ಆಯಿತು. ಅಲ್ಲಿಂದ ಪುಣೆ ಪಟ್ಟಣದಿಂದ ಪಾದುಕೆಯನ್ನು ತೆಗೆದುಕೊಂಡು ಬಂದು ಇವತ್ತು ಕಸಬಾ ಲಿಂಗಸೂರಿನಲ್ಲಿ ವರದೇಂದ್ರ ಸ್ವಾಮಿಗಳು ವಿರಾಜಮಾನರಾಗಿದ್ದಾರೆ. ಇದು ಅದ್ಭುತವಾಗಿರ್ತಕ್ಕಂತಹ ಮಹಿಮೆ. ಆಮೇಲೆ ಇವತ್ತು ನಾವೇನು ಜಗನ್ನಾಥದಾಸರನ್ನ ಕಾಣ್ತೇವೆ, ಕನ್ನಡದ ಸುದೆ ಹರಿಕಥಾಮೃತ ಸಾರ ಇವತ್ತು ನಮಗೇನು ಪ್ರಪಂಚಕ್ಕೆ ಸಿಕ್ಕಿದೆ. ಹರಿದಾಸರಲ್ಲಿಯೇ ಶ್ರೇಷ್ಠರಾಗಿರ್ತಕ್ಕಂತಹ ಜಗನ್ನಾಥದಾಸರು ಇವತ್ತೇನು ನಮಗೆ ಸಿಕ್ಕಿದ್ದಾರೆ, ಅದು ವರದೇಂದ್ರ ಸ್ವಾಮಿಗಳಿಂದಲೇ. ಯಾಕೆಂದ್ರೆ ಸಣ್ಣ ಹುಡುಗನಿಂದ ಇದ್ದಾಗಲೂ ಕೂಡ ಜಗನ್ನಾಥದಾಸರು ಅಧ್ಯಯನ ಮಾಡಿದ್ದು ವರದೇಂದ್ರ ಸ್ವಾಮಿಗಳ ಹತ್ತಿರವೇ. ಹಾಗಾಗಿ ಪುಣೆ ಪಟ್ಟಣದಲ್ಲಿಯೇ ವರದೇಂದ್ರ ಸ್ವಾಮಿಗಳವರ ಅನುಗ್ರಹದಿಂದ ಜಗನ್ನಾಥದಾಸರು ಹರಿಕಥಾಮೃತಸಾರ ಗ್ರಂಥವನ್ನು ಬರೀಲಿಕ್ಕೆ ಪ್ರಾರಂಭ ಮಾಡಿದ್ದು. ವರದೇಂದ್ರ ಸ್ವಾಮಿಗಳು ತಂತ್ರಸಾರ ಸಂಗ್ರಹಕ್ಕೆ ವ್ಯಾಖ್ಯಾನವನ್ನು ಬರೆದಿದ್ದಾರೆ. ವರದೇಂದ್ರ ಸ್ವಾಮಿಗಳು ದೇವಪೂಜಾ ಪದ್ಧತಿ, ವರದೇಂದ್ರ ಸ್ವಾಮಿಗಳ ರಚನೆ ಮಾಡಿರತಕ್ಕಂತಹ ದೇವಪೂಜಾ ಪದ್ಧತಿ ಇವತ್ತು ಶ್ರೀಮಠದಲ್ಲಿ ಅದೇ ಪದ್ಧತಿಯಿಂದ ಪೂಜೆ ಆಗ್ತಾ ಇದೆ. ಹಾಗಾಗಿ ಇಂತಹ ಅದ್ಭುತವಾದ ಗ್ರಂಥಗಳನ್ನು ರಚನೆ ಮಾಡಿ ಇವತ್ತು ಪುಣೆ ಮಹಾನಗರದಲ್ಲಿ ಅವರು ಬೃಂದಾವನಸ್ಥರಾಗಿದ್ದಾರೆ. ಅಂತಹ ಅದ್ಭುತವಾಗಿರ್ತಕ್ಕಂತಹ ಮಹಾಜ್ಞಾನಿಗಳು, ಪ್ರಾತಸ್ಮರಣೀಯರು ವರದೇಂದ್ರ ತೀರ್ಥರು, ವರದೇಂದ್ರ ಸ್ವಾಮಿಗಳು ನಮ್ಮೆಲ್ಲರಿಗೂ ಕೂಡ ಅನುಗ್ರಹ ಮಾಡಲಿ, ನಮಗೂ ಕೂಡ ವೈಷ್ಣವ ದೀಕ್ಷೆ ಹೆಚ್ಚಾಗುವಂತೆ ಮಾಡಲಿ, ಆಚಾರ್ಯರ ಸಿದ್ಧಾಂತದ ಮೇಲೆ ನಮಗೆ ದೀಕ್ಷೆ ಬರುವಂತೆ ಮಾಡಲಿ. ಅಂತಹ ವರದೇಂದ್ರ ಸ್ವಾಮಿಗಳ ಆರಾಧನಾ ನಿಮಿತ್ತ ಅವರಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾ, ಅವರ ಅಂತರ್ಯಾಮಿಗಳಾಗಿರ್ತಕ್ಕಂತಹ ರಾಘವೇಂದ್ರ ಸ್ವಾಮಿಗಳು, ಅವರ ಅಂತರ್ಯಾಮಿಯಾಗಿರ್ತಕ್ಕಂತಹ ಮೂಲರಾಮಚಂದ್ರ ದೇವರಲ್ಲಿ ನನ್ನ ಎರಡು ವಾಕ್ ಪುಷ್ಪವನ್ನು ಅರ್ಪಿಸ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು.